ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಇವತ್ತು ಏನು ವೀಡಿಯೋ ಅಂತ ಅಂದರೆ, ಇವತ್ತು ಇಡುಮುಡಿ ಇರುತ್ತೆ. ಸೊ ಇವತ್ತು ಬೆಳಗ್ಗೆ ಬೇಗನೆ ಎದ್ದಿದ್ದೀನಿ. ಬೇಗನೆ ಎದ್ದು ಮನೆ ಕೆಲಸ ಎಲ್ಲ ಆಲ್ಮೋಸ್ಟ್ ಎಲ್ಲ ಮುಗಿಸಿದ್ದೀನಿ. ಇನ್ನೇನಿದ್ರು ತಿಂಡಿಗೆ ರೆಡಿ ಮಾಡಿ ತಿಂಡಿ ತಿನ್ನಬೇಕು ಅಷ್ಟೇನೆ. ಓಕೆ, ಯಾರೆಲ್ಲ ನನ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಬೇಗ ಬೇಗ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ಹೇಗಿರುತ್ತೆ ಈ ವಿಡಿಯೋ ಅಂತ ನೋಡೋಣ.
ಇನ್ನು ನಾನು ಕೂಡ ಬೆಳಿಗ್ಗೆ ಬೇಗನೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ, ಹಾಗೆ ನಮ್ಮೂರಲ್ಲಿ ಹೂವು ಮಾರ್ಕೊಂಡು ಬಂದಿದ್ದರು, ಅವ್ರ ಹತ್ರ ಹೂವು ತಗೊಂಡು ಎಲ್ಲನೂ ಈ ರೀತಿಯಾಗಿ ರೆಡಿ ಮಾಡಿ ಡೆಕೋರೇಟ್ ಮಾಡಿದ್ದೀನಿ ಸಿಂಪಲಾಗಿ. ಇನ್ನು ರಂಗೋಲಿ ಎಲ್ಲ ಬಿಡಬೇಕಲ್ಲ, ಸೊ ಹಾಗಾಗಿ ರಂಗೋಲಿ ಎಲ್ಲ ಬಿಟ್ಟಿದ್ದೀನಿ. ಚೆನ್ನಾಗಿ ಕಾಣಿಸ್ತಿದ್ಯಾ? ಚೆನ್ನಾಗಿದ್ರೆ ಕಮೆಂಟ್ ಮಾಡಿ. ಇನ್ನು ನಾಷ್ಟ ಮಾಡಬೇಕಲ್ಲ, ಸೊ ಹಾಗಾಗಿ ನಮ್ಮ ಅಜ್ಜಿಲಿ ಕಾಳು ಹಿಡಿತಿದ್ರು. ನಮ್ಮ ಅಜ್ಜಿಗೆ ಹಾಯ್ ಮಾಡು ಅಂದರೆ ಫುಲ್ ಗಾಬರಿಯಿಂದ ನೋಡ್ತಾ ಇದ್ದಾರೆ. ಹಾಯ್ ಮಾಡು ಅಂದರೆ ಏನೋ ಮಾಡಲ್ಲ ಅಂತ. ಇನ್ನು ನಮ್ಮ ಅಜ್ಜಿಗೆ ಸ್ವಲ್ಪ ಹಂಗೆ ಮಾತಾಡಿಸ್ಕೊಂಡು ಕಾಳೆಲ್ಲ ಹಿಡಿದ್ಬಿಟ್ಟು ನಾನು ಇನ್ನು ನಾಷ್ಟ ಮಾಡೋಣ ಅಂತ ಬಂದೆ.
ಇವಾಗ ನಾಷ್ಟ ಮಾಡೋಣ ಅಂತ ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಪಲಾವ್ ಮಾಡಿ ಚಟ್ನಿ ಮಾಡಿ ಕೊಡೋಣ ಅಂತ.
ಇನ್ನು ನಾಷ್ಟ ಎಲ್ಲ ಆದಮೇಲೆ ಬೇಗ ಬೇಗ ಅಡುಗೆ ಮಾಡೋಣ ಅಂದ್ಬಿಟ್ಟು ಅಡುಗೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಕಜ್ಜಾಯ ಮಾಡೋಣ ಅಂದ್ಬಿಟ್ಟು ಇಲ್ಲಿ ಕಜ್ಜಾಯ ಮಾಡೋಕ್ಕೆ ಎಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ಅಜ್ಜಿ ಹಾಯಾಗಿ ರಾಣಿ ಥರ ಮಲಗಿದ್ರು. ಸುಮ್ಮನೆ ಅದೊಂದು ವೀಡಿಯೋ ಮಾಡಿಕೊಂಡೆ. ಆಮೇಲಿಂದ ನೆಕ್ಸ್ಟು ನಿನ್ನ ಮನೆಯಿಂದ ಸ್ವಾಮಿಗಳಾಗಿರ್ತಾರಲ್ಲ, ಅವ್ರನ್ನ ಕರ್ಕೊಂಡು ಹೋಗೋಕ್ಕೆ ಅಂತ ಬಂದಿರ್ತಾರೆ ನೋಡಿ, ಅದನ್ನೆಲ್ಲ ಇಲ್ಲಿ ರೆಡಿ ಮಾಡ್ಕೊಳ್ತಿದ್ದಾರೆ. ಏನೇನು ಮಾಡಬೇಕು ಅಂದ್ಬಿಟ್ಟು ನನಗೇನು ಅಷ್ಟು ಗೊತ್ತಿಲ್ಲ, ಗೊತ್ತಿರೋಷ್ಟು ನಿಮಗೆ ಈಗ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಬಂದು ಎಲ್ಲ ಕಲಸೆ ಎಲ್ಲ ಮಾಡಿ ದೀಪ ಎಲ್ಲ ಹಚ್ಚಿಟ್ಟು ನೆಕ್ಸ್ಟು ಹದಿನೆಂಟು ಕರ್ಪೂರನ ಹಿಂಗೆ ಮಾ ಅದು ವೀಡಿಯೋದಲ್ಲಿ ನೋಡಿ ನಿಮಗೆ ಗೊತ್ತಾಗುತ್ತೆ. ಎಲ್ಲನೂ ಕೂಡ ನಾವು ರೆಡಿ ಮಾಡಿಕೊಡ್ತಾ ಇದ್ದೀವಿ. ಅದು ಬೇಕು ಇದು ಬೇಕು ಅಂತ ಕೇಳಿದಾಗೆಲ್ಲ ನಾವು ತಗೊಂಡೋಗಿ ತಗೊಂಡೋಗಿ ಕೊಡೋದು. ಸೊ ಹಾಗಾಗಿ ಎಲ್ಲನೂ ನಾವು ರೆಡಿ ಮಾಡಿಕೊಡ್ತಿದ್ವಿ, ಅವರೆಲ್ಲನೂ ರೆಡಿ ಮಾಡಿಕೊಂಡ್ರು. ಇನ್ನು ಎಲ್ಲನೂ ರೆಡಿ ಮಾಡ್ತಾಯಿದ್ರು. ಇನ್ನು ನಾನು ಕೂಡ ಇಲ್ಲಿ ಪಾವನಿ ಅಂತ ಕ್ಯೂಟಾಗಿರೋ ಗೊಂಬೆ ಇತ್ತು ನಮ್ಮ ಮನೇಲಿ, ಅದನ್ನ ಮಾತಾಡಿಸ್ಕೊಂಡು ನಿಂತಿದ್ದೆ ನಾನು.
ಕೈ ತಗೋ, ಕೈ ತಗೋ ಮೈ ಕೈ ಹಿಡ್ಕೊಳ್ಳಿ.
ಓಂ ಸ್ವಾಮಿ, ಓಂ ಸ್ವಾಮಿ, ಓಂ ಸ್ವಾಮಿ, ಓಂ ಸ್ವಾಮಿ, ಓಂ ಸ್ವಾಮಿ, ಓಂ ಸ್ವಾಮಿ.
ಓಂ ಸ್ವಾಮಿಯೇ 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 ಓಂ ಸ್ವಾಮಿಯೇ.
ಟೈಲ್ಸ್ಗೆ ಹಾಕ್ಬಿಟ್ರಲ್ಲ.
ಸ್ವಾಮಿ ಅಯ್ಯಪ್ಪ ಬರ್ತೀವಪ್ಪ, ಹೋಗಿ ಬಿಡಪ್ಪ, ಹೋಗಿ ಬಿಡಪ್ಪ. ಅಯ್ಯಪ್ಪ ಸ್ವಾಮಿ ಭಗವತಿ ದೇವಿ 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 ಮಾತ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಬರ್ತೀವಪ್ಪ ಬರ್ತೀವಪ್ಪ, ಹೋಗಿ ಬಿಡಪ್ಪ, ಹೋಗಿ ಬಿಡಪ್ಪ. ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಬರ್ತೀವಪ್ಪ.
ಇನ್ನು ಸ್ವಾಮಿಗಳು ಎಲ್ಲರೂ ಕೂಡ ಹೊರಟ್ರು ನಮ್ಮ ಮನೆಯಿಂದ. ನಮ್ಮ ಮನೇಲಿ ಯಾರು ಸ್ವಾಮಿ ಆಗಿರ್ತಾರೆ ಅವ್ರನ್ನ ಕರ್ಕೊಂಡು ಹೊರಟ್ರು. ಇನ್ನು ಈ ರೀತಿಯಾಗಿ ಅವರೇ ಕಳಸ ಎಲ್ಲ ಇಟ್ಟು ಹಣ್ಣು ಹಾಗೆ ದೊಡ್ಡದಾಗಿ ದೀಪ ಇಟ್ಟಿದ್ರು ನೋಡಿ, ಅದೆಲ್ಲ ಅವರೇ ಇಟ್ಟು ದೀಪ ಎಲ್ಲ ಹಚ್ಬಿಟ್ಟು ಹೋಗಿರು. ಇನ್ನು ಆ ದೀಪ ಅವ್ರು ಬರೋವರೆಗೂ ಆರಬಾರ್ದು, ಆ ರೀತಿ ನೋಡ್ಕೊಬೇಕು. ಇನ್ನು ನೆಕ್ಸ್ಟು ಇರುಮುಡಿ ಇತ್ತಲ್ವ, ಸೊ ಹಾಗಾಗಿ ನಾವು ದೇವಸ್ಥಾನದ ಹತ್ರ ಹೋಗಿದ್ವಿ. ಎಲ್ಲ ಎಲ್ಲ ಮಾಲೆ ಹಾಕ್ಸ್ಕೊಂಡಿರೋ ಫ್ಯಾಮಿಲಿ ಎಲ್ಲ ಬಂದಿದ್ರು ಅಲ್ಲಿಗೆ. ಇದನ್ನೆಲ್ಲ ನಾನು ಫಸ್ಟ್ ಟೈಮ್ ಕಣ್ಣಾರೆ ನೋಡ್ತಾ ಇರೋದು. ನಾನು ಇಶ್ ಇಲ್ಲಿವರೆಗೂ ಕೂಡ ಇದೆಲ್ಲ ನಾನು ನೋಡೇ ಇರಲಿಲ್ಲ. ಹೇಗೆ ಮಾಡ್ತಾರೆ ಪೂಜೆ, ಇರುಮುಡಿ ಎಲ್ಲ ಹೇಗೆ ಕಟ್ತಾರೆ ಅಂತೆಲ್ಲ ನಾನು ಇವಾಗ ನೋಡ್ಕೊಳ್ತಾ ಇದ್ದೆ. ವಿಡಿಯೋ ಮಾಡಲಿಕ್ಕೆ ಅಷ್ಟು ಆಗಲಿಲ್ಲ, ಅಲ್ಲೆಲ್ಲ ಸಿಕ್ಕಾಪಟ್ಟೆ ಜನ ಇದ್ರಲ್ವ, ನನಗೆ ಫುಲ್ಲು ನಾಚಿಕೆ ಆಗ್ತಿತ್ತು. ಎಷ್ಟು ಆಗುತ್ತೆ ಅಷ್ಟು ವೀಡಿಯೋ ಕೂಡ ಮಾಡ್ಕೊಂಡಿದ್ದೀನಿ. ಹಾಗೆ ಅಲ್ಲಿ ಎಲ್ಲ ಕೂಡ ದೇವ್ರದ್ದು ಇಟ್ಟಿದ್ದಾರೆ ಅಲ್ಲಿ ಕಳಸನ. ಅದನ್ನ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದರು ಅಂದರೆ, ನಾವು ಹೇಳ್ತೀವಿ ಈಗ ಸ್ವಾಮಿಗಳು ಆಲ್ಮೋಸ್ಟ್ ಎಲ್ಲ ಹುಡುಗರೇ ಇರ್ತಾರೆ ಅಲ್ವಾ, ಇಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ನಾವಂತೂ ಅದರ ಕಾಲು ಭಾಗನೂ ಮಾಡ್ತಿರ್ಲಿಲ್ಲ, ಅಷ್ಟು ಸಖತ್ತಾಗಿ ಡೆಕೋರೇಟ್ ಮಾಡಿ ಕ್ಲೀನಾಗಿ ನೀಟಾಗಿ ನಿಮಗೆ ತೋರಿಸ್ತೀನಿ ನೋಡಿ ಇವಾಗ ಯಾವ ರೀತಿ ಇದೆ ಅದಂತೂ. ನೋಡಿ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ ಅಲ್ವಾ, ಸಿಂಪಲ್ಲಾಗಿ ನೀಟಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಾವು ಹುಡುಗಿರು ಟ್ಯಾಲೆಂಟ್ ಇದ್ದರೂ ಕೂಡ ಇಷ್ಟು ಕ್ಲೀನಾಗಿ ಬರಲಿಲ್ಲ ಅಂದ್ರೂ ಹುಡುಗರು ಸಖತ್ತಾಗಿ ಮಾಡಿದ್ದಾರೆ. ನಂಗೆ ತುಂಬಾ ಇಷ್ಟ ಆಯಿತು. ನಾನು ನಮ್ಮ ಮನೆಯಲ್ಲಿ ಯಾರು ಮಾಲೆ ಹಾಕ್ಸ್ಕೊಂಡಿದ್ರು ಅವ್ರಿಗೂ ಕೂಡ ಇವಾಗ ಇರುಮುಡಿ ಕಟ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು.
ಮನೆ ಬಿಟ್ರಂತ ಸ್ವಾಮಿಗಳು ದಯಮಾಡಿ ಸನ್ನಿಧಿ ಹತ್ರ ಬೇಗ ಬರಬೇಕು. ಇರುಮುಡಿ ನಡೀತಾ ಇಲ್ಲ ಇಲ್ಲಿ, ಸನ್ನಿಧಿ ಹತ್ರ ಬೇಗ ಬರಬೇಕು. ಅಯ್ಯಪ್ಪನ ಮೇಲೆ ಹಾಕೋದು, ಆ ಕಾಯಿನ ಬೆಂಕಿಗೆ ಹಾಕೋದು. ಬೆಂಕಿ ಗಿರಿಸ್ವಾಮಿಗಳು ಬೇಗ ಬರಬೇಕು. ಗಿರಿಸ್ವಾಮಿಗಳೇ ಅಯ್ಯಪ್ಪನ ಮೇಲೆ ಹಾಕೋದು ಅದೇ ತುಪ್ಪ, ಅದ್ರ ಮೇಲೆ ಕಾಯಿ ಕಟ್ಟೋದು. ಸ್ವಾಮಿಗಳೆಲ್ಲ ಒಂದು ಆಗ ಅಯ್ಯಪ್ಪನ ಮೇಲೆ ಉಯ್ಯತ್ತಾರೆ. ತುಪ್ಪದ ಕಾಯಿ ತುಂಬಿಸೋರು ಇದ್ದಿದ್ರೆ ತುಂಬಿಸ್ಬೋದಾಯ್ತು, ನಾವು ಮರ್ತ್ಕೊಂಡೇ ಬಿಟ್ಟು ಅಲ್ವಾ? ಕಾಯಿ ಇದ್ವಲ್ಲ, ಹಾ ಈಗ ಆಗಲ್ಲ.
ನಮ್ಮ ಮನೆಯವ್ರದ್ದು ಇರುಮುಡಿ ಆಯಿತು. ಸೊ ಹಾಗಾಗಿ ನಾವು ಮನೆಗೆ ಬಂದ್ವಿ. ಅದೇ ಟೈಮ್ಗೆ ಕರೆಂಟ್ ಬೇರೆ ಹೋಯ್ತು.
ಹೆಸರೇನು? ನಿನ್ನ ಹೆಸರೇನು? ನೀನು ಎಷ್ಟನೇ ಕ್ಲಾಸು? ನೀನು ಎಷ್ಟನೇ ಕ್ಲಾಸು? ಎಷ್ಟನೇ ಕ್ಲಾಸು?
ನೀನ್ ಎಷ್ಟನೇ ಕ್ಲಾಸು ಪಾವನಿ? ನಿನ್ಕೋ, ನೀನ್ ಎಷ್ಟನೇ ಕ್ಲಾಸು ಮನು? ಪಾವನಿ ಎಷ್ಟನೇ ಕ್ಲಾಸ್ ಅವ್ವ? ಎಷ್ಟು? ಇನ್ನೊಂದ್ಸರಿ ಹೇಳ್ಬಿಡು, ಇನ್ನೊಂದ್ಸರಿ ಹೇಳ್ಬಿಡು. ಮೂರ್ ಕೆ ಜಿಯಾ? ಇನ್ನೊಂದ್ಸರಿ ಹೇಳು. ಮನು, ನೀನ್ ಎಷ್ಟನೇ class? Manu U K G, ನೀನು ಮೂರ್ ಕೆ ಜಿ. ಎಷ್ಟು? Very good.
ಹಾಗೆ ಒಂದು ಹ್ಯಾಪಿ ವಿಷಯ ಏನಪ್ಪ ಅಂದರೆ, ನಮ್ಮ ಮನೆಗೆ ಒಂದು ಪುಟ್ಟ ಲಕ್ಷ್ಮಿ ಬಂದಿದೆ. ಯಾವ ಲಕ್ಷ್ಮಿ ಅಂತೀರಾ? ನೋಡ್ತಾ ಇದ್ದಿರ್ಬೋದು. ಇವತ್ತೇ ನಮಗೆ ಹಸು ಕರು ಹಾಕಿತ್ತು. ಎಷ್ಟು ಕ್ಯೂಟಾಗಿದೆ ಅಲ್ವಾ? ಸೊ ಹಾಗಾಗಿ ಅದೊಂದು ವೀಡಿಯೋ ಕೂಡ ಮಾಡಿಕೊಂಡೆ. ಎಷ್ಟು ಚೆನ್ನಾಗಿದೆ ಕರು ಮಾತ್ರ. ಎಲ್ಲರಿಗೂ ಮತ್ತೆ welcome back. ಇವತ್ತು ನಾವು ಎಲ್ಲ ಸ್ವಾಮಿಗಳನ್ನ ಶಬರಿಮಲೆಗೆ ಕಳಿಸ್ತಾ ಇದ್ದೀವಿ. ಯಾವ ರೀತಿ ಇತ್ತು ಅಂತ ನೋಡಿ. ಇನ್ನು ಎಲ್ಲ ಸ್ವಾಮಿಗಳು ನಾಷ್ಟ ಮಾಡಿಕೊಂಡು ಬಸ್ ಹತ್ಕೊಂಡು ಕೂತ್ಕೊಂಡ್ರು. ಏನೋ ಒಂಥರ ಅದನ್ನ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಆ ಥರ ಮೂಮೆಂಟು. ನಗಬೇಕು, ಅಳಬೇಕು, ಏನೋ ಒಂಥರ ನನಗಂತೂ ಗೊತ್ತಾಗ್ತಾ ಇರಲಿಲ್ಲ ಎಕ್ಸ್ಪೆಷಲಿ. ಸೊ ಈಗ ಬಾಯ್ ಮಾಡ್ತಾ ಇದ್ದಾಳೆ ಪಾವನಿ, ನೋಡ್ತಾ ಇರ್ಬೋದು. ಫುಲ್ಲು ಒಂಥರ ಗಾಬರಿ ಪಟ್ಕೊಂಡ್ಬಿಟ್ಟಿದ್ದಾಳೆ ಅವಳಂತೂ. ಸೊ ಈಗ ಎಲ್ಲರೂ ಬಾಯ್ ಮಾಡಿ ಅವ್ರನ್ನ ಕಳಿಸ್ತಾ ಇದ್ದೀವಿ. ಓಕೆ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. Thank you for watching. Bye.